ಮಾಡ್ಕೊಳ್ಳೋಣ ಏನು ವಿಡಿಯೋ
ಇವತ್ತು ನಮ್ಮ ಚಿತ್ರದ ಒಂದು ಸೀನ್ ಕೂಡ ಮುಗ್ದಿದೆ. ಇವತ್ತಿನ ಪ್ರಾರಂಭ ದಿನ ಹೇಗಿತ್ತು ಅಂತ ನಮ್ಮ ಕುಮಾರಣ್ಣವ್ರನ್ನ ಕೇಳೋಣ.
ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಹೋಗ್ಬಿಟ್ಟು ತುಂಬ ಅನುಭವಿಸ್ತಿದ್ದೀನಿ. ಹಾಂ,
ಯಾವ ಲೆಕ್ಕಾಚಾರಕ್ಕೆ ಈ ಕಡೆಗೆ ತಿರ್ಕ ಮಾತಾಡಿ.
ಓಕೆ, is good, ಚೆನ್ನಾಗಿ ಬಂದಿದೆ. ಒಂದು ಆ ಪಾತ್ರಕ್ಕೆ ಆ ಕಲಾವಿದರು ಆ ಪಾತ್ರ ತುಂಬಿದ್ದಾರೆ ಕಲಾವಿದರು. ನಮ್ಮ ಕಾರ್ತಿ ಇರ್ಬೋದು, ನಮ್ಮ ತೇಜ ಅವ್ರು ಇರ್ಬೋದು, ಆಮೇಲೆ ನಮ್ಮ ಹರ್ಷಿತಾ ಇರ್ಬೋದು, ನಮ್ಮ ಹೀರೋ ಇರ್ಬೋದು, ತುಂಬ ಕಷ್ಟಪಟ್ಟು ಮಾಡಿದ್ದಾರೆ, ಚೆನ್ನಾಗಿದೆ. ಮತ್ತು ನಾನು ತುಂಬ thanks ಹೇಳೋದು ನಮ್ಮ ರವಿ ಅಣ್ಣಗೆ. ನಾನು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ಬಂದಿದೆ, ಅದು ಜಾಸ್ತಿನೇ ಮೇಕಿಂಗ್ ತೊಗೊಂಡಿದ್ದಾರೆ, ತುಂಬ ಇಷ್ಟ ಆಯಿತು.
ಹ್ಮ್ thanks ಅಣ್ಣ. ಈಗ Next ನಮ್ಮ ನಮ್ಮ ಚಿತ್ರದ ನಾಯಕ ಅವರು.
Thank you.
ಸರ್, ನಿಮಗೆ ಈಗ ನಿಮಗೆ ನಮ್ಮ ಚಿತ್ರದ ಬಗ್ಗೆ ಏನು ಅನ್ನಿಸ್ತೈತೆ
ಹಾಂ, ಹಾಯ್. ಇದು ತುಂಬ ಅಲ್ಲಿಂದ ಬಂದು ಇಲ್ಲಿ ಯಾವ ಥರ ಮಾಡ್ತೀವಿ ಅಂದ್ಕೊಂಡಿರ್ತಾ ಅಂದ್ಕೊತಾ ಇದ್ದೆ. ತುಂಬ ಚೆನ್ನಾಗಿ ಬರ್ತಾಯಿದೆ. ರೆಸ್ಪಾನ್ಸು ಎಲ್ಲ ಬೇರೆ ಕಡೆಯಿಂದ ತುಂಬ ಚೆನ್ನಾಗಿ ಬರ್ತಾಯಿದೆ. ಕತೆ ತುಂಬ ಚೆನ್ನಾಗಿದೆ, ಒಳ್ಳೆ ಮೆಸೇಜು, ಎಲ್ಲರೂ ನೋಡಬೇಕು ಅಂತ ಅನ್ಕೊತಾ ಇದ್ದೀನಿ.
ಸರ್? ಈಗ ನಮ್ಮ ಶೂಟ್ ಮಾಡಿದ್ವಲ್ಲ ಇವತ್ತು, ಆ ಶೂಟಿಂಗ್ ಬಗ್ಗೆ ಏನು ಅನ್ನಿಸ್ತೈತೆ?
ಹ್ಞೂ
ಇವತ್ತು ಡೇ ಶೂಟ್ ನಿಮಗೆ ಯಾವ ಥರ ಫೀಲ್ ಕೊಡ್ತು?
ಸ್ವಲ್ಪ ಸ್ಟಾರ್ಟಿಂಗು ಸ್ವಲ್ಪ ಭಯ ಇತ್ತು, ಮತ್ತು ಆಡಿಯನ್ಸ್ ಎಲ್ಲ ತುಂಬ ರೆಸ್ಪಾನ್ಸ್ ಮಾಡಿದ್ರು, ಚೆನ್ನಾಗಿ ಬರ್ತಾಯಿದೆ, ಸಖತ್ತಾಗಿ ಆ್ಯಕ್ಟಿಂಗ್ ಇದೆ ಅಂತ.
ಹ್ಞೂ thanks sir. ಈಗ ನೆಕ್ಸ್ಟು ನಮ್ಮ ಚಿತ್ರದ ಮೇನ್ ಪಿಲ್ಲರ್ ರವಿ ಅಣ್ಣ, ನಮ್ಮ ಚಿತ್ರದ ಬಗ್ಗೆ ಏನು ಅನ್ನಿಸ್ತೈತೆ ಅಣ್ಣ?
ಸದ್ಯಕ್ಕೆ ಶೂಟಿಂಗ್ ನಡೀತೈತೆ, ಇನ್ನೂ ಅನಿಸಿಕೆಗಳು ಗೊತ್ತಿಲ್ಲ, ನಡೀತಾ ಇದೆ, ಮುಂದೆ ನೋಡೋಣ.
ಅಣ್ಣ ಇದೊಂದು ಅಣ್ಣ ಅಣ್ಣ ಇದೊಂದು ಡೈಲಾಗ್ ಬಿಟ್ಟು ಬೇರೆ ಅಣ್ಣ, ಇದೊಂದು ಡೈಲಾಗ್ ಬಿಟ್ಟು ಬೇರೆ ಅಣ್ಣ.
ಬೇರೆ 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 ಏನು ಹೇಳಬೇಕು,
ಬೇರೆ ನಮ್ಮ ಚಿತ್ರದ ಬಗ್ಗೆ ಏನು ಅನ್ನಿಸ್ತೈತಿ? ಇವಾಗ ಶೂಟಿಂಗ್ ಮಾಡ್ದ ತಾನೆ, ಅದ್ರ ಬಗ್ಗೆ ಹೇಳಿ.
ನಾವು ಕ್ಯಾಮ್ರಾಮ್ಯಾನ್ ಅಷ್ಟೇ. ಅಲ್ಲಿ ಡೈರೆಕ್ಟ್ರಲ್ಲಿ ಕೂತವ್ರೆ, ಪ್ರೊಡ್ಯೂಸರಲ್ಲಿ ಕೂತವ್ರೆ, ನಮ್ಮ ಕುಮಾರ್ ಅವರು ಮೇನ್ ಪಿಲ್ಲರ್ ಅಲ್ಲಿ ಕೂತವ್ರೆ, ಅವ್ರು ಕೇಳ್ಬೇಕಷ್ಟೇ.
ಕ್ಯಾಮ್ರಾಮನ್ ಅಂದ್ರೆ
ನಾವು ಕ್ಯಾಮ್ರಾಮ್ಯಾನ್, ನಮ್ಮ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ವರ್ಕ್.
ಹ್ಮ್ ಈಗ ನಮ್ಮ ಚಿತ್ರದ ನಾಯಕಿಯ ಪೋಷಕ ಪಾತ್ರದಲ್ಲಿ ಇವರಿದ್ದಾರೆ.
ಪೋಷಕ
ಅಲ್ಲ, ನಾಯಕ ನಾಯಕಿ ಸ್ನೇಹಿತ ಪಾತ್ರೆ, ಕರೆಕ್ಟು.
ಪ್ರೀತಿಯ
ಪಾತ್ರೆ ಅಲ್ಲ, ಪಾತ್ರ.
ಪಾತ್ರದಲ್ಲಿರೋದು.
ಪಾತ್ರದಲ್ಲಿ ಅಕ್ಕರೆ ಏನ್ ಅನ್ನಿಸ್ತೈತೆ ಅಕ್ಕರೆ?
ಏ ಇದೇನ ಲೈವ ಏನಿದು ವಿಡಿಯೋ ಲೈವ್ ಮಾಡಿದ್ರೆ ಇನ್ನೂ ಚೆನ್ನಾಗಿರೋದು.
ಅಲ್ಲ,
ಚೆನ್ನಾಗಿ ಶೂಟ್ ನಡೀತಾ ಇದೆ, ಪೂರ್ತಿ ಚೆನ್ನಾಗಿ ಆಗುತ್ತೆ ಅಂದ್ಕೊಂಡಿದ್ದೀನಿ. ಶೂಟ್ ಶೂಟಿಂಗ್ ಚೆನ್ನಾಗಿದೆ, ಚೆನ್ನಾಗಿ ಎಡಿಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಅಲ್ಲಿ ಮಾಡ್ಬೇಕು ಅಷ್ಟೇ, ಲೈವ್ ಅಲ್ಲ. ಇವೆಲ್ಲ ಹೊಸ
ಎಡಿಟು ಅಣ್ಣ, ರವಿ ಅಣ್ಣ ಎಡಿಟಿಂಗ್ ಬಗ್ಗೆನೇ ಹೋಯ್ತವ್ರಿ ಇವರು.
ಶೂಟಿಂಗ್
ಎಡಿಟಿಂಗ್ ಎಡಿಟಿಂಗ್ ಬಗ್ಗೆ ಹೋಯ್ತವ್ರೆ.
ಅಲ್ಲ, ಹೇಳಿ ಹೇಳಿ ಎಡಿಟಿಂಗ್ ಬಗ್ಗೆ ಏನು?
ಅದೇ ಚೆನ್ನಾಗಿ ಮಾಡ್ತಾರೆ ಅಂತ ಅನ್ಕೊಂಡು ನಾನು
ಅಲ್ಲ, ಇವ್ರ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ರೆ ಖಂಡಿತ ಎಡಿಟಿಂಗ್ ಚೆನ್ನಾಗಿ ಬರುತ್ತೆ.
ಹಂಗಾರೆ ಇಷ್ಟ ಈಗ ಹಂಗಾರೆ ಇವ್ರ ಆಕ್ಟಿಂಗ್ ಚೆನ್ನಾಗಿಲ್ಲ. ಹ್ಞೂ ಪಕ್ಕ
ನನ್ನ ಆ್ಯಕ್ಟಿಂಗ್ ಚೆನ್ನಾಗಿ ಬಂದಿಲ್ವಾ? ಒಂದೇ ಒಂದ್ಸರಿ ಹೋಗಿದ್ದು, ಓ ಮೆಂಟಲ್ ಅನ್ನೋಕೋಗಿ ಮಯ ಅಂತ ಅಂದೆ.
ಮ್ಯಾ ಈಗ ನಮ್ಮ ಅಷ್ಟೇ.
ಈಗ ನಮ್ಮ ಚಿತ್ರದ
ಆ ಪ್ರೊಡ್ಯೂಸರ್
ಈ ಇವರು ಹೇಳ್ಬಿಟ್ಟು ಮಾಡಿದ್ರೆ ನಾವು ಒಂಚೂರು ಪ್ರಿಪೇರ್ ಆಯ್ತೀವಪ್ಪ ಬಂದಿದ್ರೆ.
ಸರ್, ನಿಮಗೆ ನಮ್ಮ ಚಿತ್ರದ ಶೂಟಿಂಗ್ ಬಗ್ಗೆ
ಹೇಳ್ದೇನೆ ಮಾಡ್ಬೇಕು.
ಅವ್ರಿಗೆ ಪಾತ್ರೆ ಹಾಕಕ್ ಪಾತ್ರೆ ಅಂತಾರೆ.
ಏನ್ ಅನ್ನಿಸ್ತೈತೆ ಸರ್?
ಇಂದು ಎಲ್ಲರೂ ತುಂಬ ಜನ ಸೇರ್ಕೊಂಡು ಅವರು ಎಫೆಕ್ಟ್ ಹಾಕಿದ್ದಾರೆ. ಅವರು ಕಷ್ಟಪಡ್ತಾ ಇರೋದ್ರಿಂದ ಈ ಚಿತ್ರ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅನ್ನೋ ಒಂದು ಭರವಸೆ ಇದೆ.
ಸರ್ ಕೈ ಬಿಡಿ, ಸರ್ ಕೈ ಬಿಡಿ.
ಅದು ನಾವಿನ್ನೂ ಅತಿ ಹೆಚ್ಚಾಗಿ ಪ್ರಯತ್ನ ಪಟ್ಟು ಉನ್ನತ ಮಟ್ಟ ತಗೊಂಡಾಗ ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಎಲ್ಲರೂ ಪ್ರೇಕ್ಷಕರು ಇರ್ಬೋದು, ನಮ್ಮ ಟೀಮ್ ವರ್ಕರ್ಸ್ ಇರ್ಬೋದು, ಹಾಗೂ ಎಲ್ಲರೂ ಸಹ ನಮ್ಮ ಸುತ್ತಮುತ್ತಲಿನ ಜನಗಳಿರ್ಬೋದು, ಒಳ್ಳೆ ರೀತಿ ಅಭಿಪ್ರಾಯಗಳನ್ನಿಟ್ಟು ತುಂಬ ಉನ್ನತ ಮಟ್ಟಕ್ಕೆ ಅಂತ ತುಂಬ ಹಾರೈಸಿದ್ರು, ತುಂಬ ಕೇಳ್ಪಟ್ಟೆ. ಹಂಗೇನೆ ತುಂಬ ಕಷ್ಟಪಟ್ಟು ಚಿತ್ರ ಮುಂದಿನಲ್ಲಿ ಶುಭ ಹಾರೈಸಲಿ ಅಂತ ನಾನು ಕೇಳ್ಕೊತೀನಿ.
ಚಿತ್ರಮಂದಿರ YouTube channel,
YouTube channel ಚಿತ್ರ.
YouTube YouTube ಚಿತ್ರ ಚಿತ್ರ ಅಷ್ಟೇ ಇರ್ತದೆ. ಈ ಚಿತ್ರ ಈ ಚಿತ್ರ ಹಿಂಗೇನೆ ತುಂಬ ಯಶಸ್ವಿಗೊಂಡು ಉತ್ತಮ.
ಹ್ಮ್
Hassan films YouTube channel ಅಲ್ಲಿ ನೋಡಿ
ಹಾಂ, ಹಾಸನಾಂಬ ಯೂಟ್ಯೂಬ್ ಚಾನಲ್ಗಳಿಂದ ಎಲ್ಲರೂ ನೋಡಿ, ಎಲ್ಲರೂ ಫಾಲೋ ಮಾಡಿ. ಹಾಸನಾಂಬ HASANAMBA FILMS ಸಹ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದನ್ನು ತೆಗೆದು ಎಲ್ಲರೂ ನೋಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕಳಕಳಿಯ ಮನವಿ.
ಪಾಲಲ್ಲ ಸಬ್ಸ್ಕ್ರೈಬ್.
ಈಗ ನೆಕ್ಸ್ಟು ನಮ್ಮ ಚಿತ್ರದ ನಾಯಕತ ನಾಯಕರು ಪೋಷಕ ಪಾತ್ರ ಇವರೇನೆ, ಅವರಲ್ಲ ಇವರು
ತಂದೆ ಪೋಷಕ ಪಾತ್ರ,
ತಂದೆ.
ತಂದೆ ಪಾತ್ರದಲ್ಲಿ ಇರೋಂಥವ್ರು.
ಪೋಷಕ ಪಾತ್ರ.
ಸರ್, ನಿಮಗೆ ಇವತ್ತು ಶೂಟ್ ಏನ್ ಅನ್ನಿಸ್ತಾ ಇದೆ ಇವತ್ತು shoot?
Next movie turn turning heroine
Sir, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು HASANAMBA FILMS ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಏನಂದರೆ, ನಾನು ನನಗೆ ಇದು ಎರಡನೇ ಸತಿ ನಾನು ಸಿನಿಮಾ ಇದು ಇಂಡಸ್ಟ್ರಿಗೆ ಬಂದಿರೋದು. ನನಗೆ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಅಂದರೆ ಅವ್ರಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು. ಅಷ್ಟೇ sir.
Hmm thank you sir. ಈಗ ನೆಕ್ಸ್ಟು ನಮ್ಮ ಚಿತ್ರದ ಟರ್ನಿಂಗ್ ನಾಯಕಿ ಟರ್ನಿಂಗ್ ನಾಯಕಿ <coughs> ಏನ್ ಅನ್ನಿಸ್ತೈತೆ ನಮ್ಮ ಚಿತ್ರದ ಬಗ್ಗೆ?
ನಮ್ಮ ಚಿತ್ರ ಟರ್ನಿಂಗ್ ನಾಯಕಿ.
ಆಯ್ತು, ತುಂಬ ಚೆನ್ನಾಗಿ ನಡೀತು ಶೂಟಿಂಗು.
ಭಯಂಗಿರ್ ಬೈಬಿಡಿ.
ಭಯಂಕರ ಬೈಬೋದು, ಈ ಇದ್ರಲ್ಲಿ ಏನ್ ಕಾಂಪ್ರಮೈಸೇ ಇಲ್ಲ.
ಭಯದೇನಿಲ್ಲ, ಶೂಟಿಂಗ್ ಅಂದ್ರೆ ಎಲ್ಲ ಕಾಮನ್ನು, ಇಲ್ಲೂ ಕಾಮನ್. ಬಟ್ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಜನ. ಅಂದರೆ ಶೂಟಿಂಗ್ ಸ್ಪಾಟಲ್ಲಿ ತುಂಬ ಜನ ನೆರವೇರಿದ್ರು. ಅಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಅದೇ ಥರ ಯೂಟ್ಯೂಬಲ್ಲಿ ರಿಲೀಸ್ ಆದಾಗಲೂ ಕೂಡ ಚೆನ್ನಾಗಿ ಜಾಸ್ತಿ ವ್ಯೂಸ್ ಕೊಟ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡಲಿ ಅಂತ ಹಾರೈಸ್ತೀವಿ.
ಹಣ ಬಂದ ಹಣ ಬಂದ ಹಣ ಬಂದ ಈಗ ತಾನೇ ಮತ್ತೆ ನಿರ್ಗಮನ, ಆಗಮನ ತಕ್ಷಣ ಆಗಮನ, ಅದ ತಕ್ಷಣ ನಿರ್ಗಮನ.
ಈಗ ಈಗ ಜಸ್ಟು ಆಗಮನ ಮತ್ತೊಂಡ್ರು ಏನೋ ಕೇಳ್ತೀವಿ ಅಂತಾನೆ ಹೊಂಟು ಬಿಟ್ರು. ಹಂಗೆ ಈಗ ಎಲ್ಲಾರ್ದು ಆಯ್ತು, ನನ್ನನ್ನು ಯಾರು ವಿಡಿಯೋ ಮಾಡ್ತೀರಾ?
ಕೊಡಿ ಕೊಡಿ ಕೊಡಿ.
ಅಯ್ಯೋ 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 ಅಯ್ಯೋ, ಏನ್ ನಾಲ್ಕು ನಾಲ್ಕು ಜನ
ಅಯ್ಯೋ ಈಗ
ಬ್ಯಾಕ್ಗ್ರೌಂಡ್ ಚೆನ್ನಾಗಿರ್ಲಿ. ಎಲ್ಲರಿಗೂ ನಮಸ್ಕಾರ. ಈ ಚಿತ್ರದಲ್ಲಿ ನಾಯಕನ ತಮ್ಮನ ಪಾತ್ರ ಅಥವಾ ಅವರ ಸ್ನೇಹಿತನ ಪಾತ್ರ ಅಂತನಾದ್ರು ಹೇಳ್ಬೋದು, ಇಲ್ಲ ಒಬ್ಬ ಹಾಸ್ಯ ನಟನ ಪಾತ್ರ ಅಂತನಾದ್ರು ಹೇಳ್ಬೋದು. ಈ ಚಿತ್ರದಲ್ಲಿ ಒಂದೊಳ್ಳೆ ಕ್ಯಾರೆಕ್ಟರ್ನ ನನಗೆ ಕೊಟ್ಟಿದ್ದಾರೆ. ಅದನ್ನ ಚೆನ್ನಾಗಿ ಮಾಡ್ತೀನಿ ಗೊತ್ತಿಲ್ಲ, ಅದನ್ನ ನೀವೇ ನೆಕ್ಸ್ಟು ಈಗ ನೆಕ್ಸ್ಟ್ ಬರುತ್ತಲ್ಲ ಮೂವಿ, ಅದ್ರಲ್ಲಿ ನೋಡಿ ಯಾವ ಥರ ಇದೆ ಅಂತ ಕಮೆಂಟ್ ಕೂಡ ಮಾಡಿ. ಮತ್ತು ನಮ್ಮ ಚಾನಲ್ನ HASANAMBA FILMS ಅಂತ ಏನಿದೆ, ಹಾಸನವರು ಅಂತ ಅಲ್ಲ, ಇಡೀ ಕರ್ನಾಟಕ ಜನತೆ ಎಲ್ಲ ಸೇರಿ ಈ ಚಾನಲ್ನ ಬೆಳೆಸ್ಬೇಕು. ಈ ಥರ ಮಾತಾಡೋರು ನಂಗೆ ಮಧ್ಯದಲ್ಲಿ ಹಾಕಲ್ಲ.
ಕ್ಷಮೆ ಇರಲಿ ಅಡಚಣೆಗಾಗಿ. ಇದೇ ರೀತಿ ನಮ್ಮ ಕರ್ನಾಟಕ ಜನತೆ ಮತ್ತು ನಮ್ಮ ಹಾಸನದ ಜನತೆ ಎಲ್ಲ ಬೆಳೆಸ್ಬೇಕು. ತಾಯಿ ಹಾಸನಾಂಬ ದೇವಿಯ ಆಶೀರ್ವಾದ ನಮ್ಮ ಮೇಲೆ ಸದಾ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ ತಾಯಿ ಆಶೀರ್ವಾದ ಸದಾ ಇರಲಿ. ಮತ್ತು ನಮ್ಮ ನಟನೆ ಮತ್ತು ನಮ್ಮ ಚಿತ್ರದ ನಾಯಕ ನಾಯಕಿ ಮತ್ತು ಸಪ ತಂದೆ ಕ್ಯಾರೆಕ್ಟ್ರು ಮತ್ತು ತಾಯಿ ಕ್ಯಾರೆಕ್ಟ್ರು ಎಲ್ಲ ತುಂಬ ಇದೆ. ಇದರಲ್ಲಿ ತುಂಬ ಟ್ವಿಸ್ಟ್ಗಳು ಕೂಡ ಇದೆ ಕಥೆಯಲ್ಲಿ. ನಿಮಗೆ ಏನು ಅನ್ನಿಸ್ತಿದೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ತುಂಬ thanks.
ಅವ್ರು ಅವ್ರ ಅವ್ರಿಗೆ ಅವ್ರಿಗೆ
ಇಲ್ಲಿ ಇಲ್ಲಿ ನಮ್ಮ ಅಣ್ಣರು
ಇಲ್ಲಿ ಇಲ್ಲಿ
ನಿರ್ಗಮನ ನಿರ್ ಆಗಮನ ನಿರ್ಗಮನ ಆಗಮನ ಆಗಮನ ನಿರ್ಗಮನ ಅಷ್ಟೇ.
ಆರ್ಗ ಆಗಮನ ಮತ್ತು ನಿರ್ಗಮನ ಅಣ್ಣರೇ.
ಶೂಟಿಂಗ್ ಅದೇ ತಾನೇ ಅಣ್ಣ ಮಾಡೋದು, ಆಗಮನ ನಿರ್ಗಮನ. ಬರ್ತೀವಿ ಲೈವ್ ಕಣ್ರಿ, ಲೈವ್ ಲೈವ್ ಲೈವ್.
ಈಗ ಪ ಏ ಈಗ ನಾ ಏಯ್ ತಡ್ರಿ ತಡ್ರಿ, ಈಗ ನಾನು ಕೇಳ್ತೀನಿ, ಅದಕ್ಕೆ ಕೇಳ್ಬೇಕು ಅಣ್ಣ.
ಹಾ, ಹೇಳಪ್ಪ.
ನಮ್ಮ ಚಿತ್ರದ ಬಗ್ಗೆ ಏನು ಅನ್ನಿಸ್ತೈತೆ ಅಣ್ಣ?
ಸಿನಿಮಾ ನೋಡಿದ್ಮೇಲೆ ಹೇಳ್ತೀನಿ.
ಸಿನಿಮಾ ನೋಡೋದಲ್ಲ ಅಣ್ಣ, ತೆಗಿಬೇಕಾದ್ರೆ ಶೂಟಿಂಗ್ ಸ್ಪಾಟಲ್ಲಿ ಏನು ಅನ್ನಿಸ್ತಣ್ಣ?
ಶೂಟಿಂಗ್ ಬಗ್ಗೆ ಏನ್ ಅನ್ಸುತ್ತೆ?
ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಏನ್ ಅನಿಸ್ತಾವ?
ಶೂಟಿಂಗ ಅರ್ಧ
ಹ್ಞೂ ಶೂಟಿಂಗ ಹ್ಞೂ ಬೇಜಾರಾಗೋಗ್ಬಿಟ್ಟೈತೆ, ಅಲ್ಲೇ ರೋಸತ್ತೋಗೋರಿ.
ಅರ್ಧ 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 ಇಷ್ಟ ಆಯ್ತು, ಇನ್ನು ಅರ್ಧ ಅರ್ಥ ಆಗಲಿಲ್ಲ, ಅದಕ್ಕೆ ಸುಮ್ಮನಿದ್ದೀನಿ.
ಹ್ಞೂ ಒಟ್ನಲ್ಲಿ ಉಪೇಂದ್ರನ ಲೆಕ್ಕಾಚಾರ ಅಂತ ಹೇಳ್ತಾ ಇದ್ದೀರಾ.
ಹಾ, ಇಲ್ಲ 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 ಇಲ್ಲ, ಅದು ಅದು ಲೆಜೆಂಡು.
ಅಷ್ಟೊಂದೆಲ್ಲ ದೊಡ್ಡ ಮಟ್ಟಕ್ಕಿಲ್ಲ, ಅದು ಲೆಜೆಂಡು.
ಇಲ್ಲೆಲ್ಲೋದ ಡೈರೆಕ್ಟರ್ ಇದ್ನಲ್ಲ,
ಕುಮಾರ್ ಅವರು, ಡೈರೆಕ್ಟರ್ ಕುಮಾರ್ ಅವರು,
ಕುಮಾರಣ್ಣ ಕುಮಾರಣ್ಣ
ಮೇಕಿಂಗ್ ಡೈರೆಕ್ಟರ್.
ಬರ್ಲಿ ಇಲ್ಲಿ.
Making director Schedule ಮಾಡು ಕರೆಕ್ಟಾಗಿ ಅಂದ್ರೆ ಬೆಳಗ್ಗೆ ಶೆಡ್ಯೂಲ್ನ ರಾತ್ರಿಗೆ ಹಾಕಿ, ರಾತ್ರಿ ಶೆಡ್ಯೂಲ್ನ ಬೆಳಗ್ಗೆಗೆ ಹಾಕಿ.
making director.
ಮೊದಲನೇ
ಶೆಡ್ಯೂಲ್ ಹೆಂಗಾದ್ರೂ ಟೈಮಿಂಗ್ ಕರೆಕ್ಟಾಗಿ.
ಹಾ ಬಂದ್ರು ಬಂದ್ರು, ಇವರಿಬ್ರು ಕನ್ವರ್ಸೇಷನ್ ಚೆನ್ನಾಗಿರುತ್ತೆ. ನೀವಿಬ್ರು ಮಾತಾಡ್ಬೇಕೀಗ ಲೈವಲ್ಲಿ.
ಹಾ, ಹೋಗ್ ಹೋಗ್
ಅಣ್ಣ ಹತ್ರಕ್ ಬಾ, ಕ್ಯಾಮ್ರಾದಾಗ ಬನ್ನಿ.
ಇವ್ರ ಹತ್ರ ಏನ್ರಿ ಮಾತಾಡೋಣ?
ಅದ ಕ್ಯಾಮ್ರಾದಿಂದ ಈಚೆಗೆ ನಿಂಕ ಮಾತಾಡಿದ್ರೆ
ಮಾತಾಡೋ ಮೂಡಿಲ್ಲ ಈಗ,
ಬ್ರೋ, ರಿಮೂವ್ ಆಯ್ತಲ್ಲ
ಬೇಡ ಬಿಡಿ.
ನಂಗೆ ಮಾತಾಡಕ್ ಮೂಡಿಲ್ಲ ಇವ್ರ ಹತ್ರ.
ಇಲ್ಲ ಇಲ್ಲ, ಹಾ ಟರ್ನಿಂಗ್ ಹೀರೋಯಿನ್
ಇದು ಡೈರೆಕ್ಟರ್, ಏನ್ ಡೈರೆಕ್ಟರ್
ಸ್ಕಿನ್ ಮೇಲೆ ಇದಾಗ್ಬಿಡುತ್ತೆ.
ಇದು. ಅದೇ ಯಾವ ಡೈರೆಕ್ಟರ್ ಹೇಳು?
ಟ್ಯಾಲೆಂಟೆಡ್ ಬೈ ಡೈರೆಕ್ಟರ್.
ಆ
ಟ್ಯಾಲೆಂಟೆಡ್ ಡೈರೆಕ್ಟರ್ ಅಂತ ಒಬ್ರು ಅವರೇ
ಯಾರು
ಉಪೇಂದ್ರ ನಮ್ ಬಾಸ್, ಉಪ್ಪಿ
ಅಲ್ಲಿ ಅಲ್ಲಿ ಟ್ಯಾಲೆಂಟೆಡ್
ಟ್ಯಾಲೆಂಟೆಡ್.
ಬಾಸ್.
ಅಂದ್ರೆ ನಾನೇ
ಸಚ್ಚು ಅಂತ ಒಬ್ಬ
ಇಲ್ಲ, ರಿಮೂವ್ ಆಯ್ತು.
ಸತ್ಯ ಏನು ಇದ್ರಲ್ಲಿಲ್ಲ ತಾನೆ.
ಮೇಕಿಂಗ್ ಡೈರೆಕ್ಟರ್, ಮೇಕಿಂಗ್ ಡೈರೆಕ್ಟರ್ ಅವರು, ಮೇಕಿಂಗ್ ಡೈರೆಕ್ಟರ್ ಮೇಕಿಂಗ್ ಡೈರೆಕ್ಟರ್ ಬುದ್ಧ ಕುಮಾರ.
ಹಾ ನಮ್ಮ ಮೇಕಿಂಗ್ ಡೈರೆಕ್ಟರ್ ಕುಮಾರಣ್ಣ.
ಗೊತ್ತಾಗ್ತಲ್ಲ.
ಕುಮಾರ
ಬುದ್ಧ ಕುಮಾರ ಅಲ್ಲ ಕಣೋ, ಕುಮಾರ್ ಹಾಸನ್.
ಏನ
ಕುಮಾರ್ ಹಾಸನ್, ಹಾಸನದ ಪ್ರತಿಭೆ.
ಹೇಳು.
ಹ್ಮ್
ಏಯ್, ಅದು ಫಸ್ಟ್ ಬುದ್ಧ ಕುಮಾರ ಅಂತ ಇಟ್ಟಿದ್ರು ಅವ್ರ ಊರಲ್ಲಿ.
ಹಾ
ನಾನು ಅವ್ರ ಊರಿಗೆ ಹೋದಾದ್ನಲ್ಲ, ಆಗ ಯಾರೊಬ್ರು ನಾನು ಮಾತಾಡ್ಸಕ್ ಬಂದಾಗ ಕುಮಾರ್ ಫ್ರೆಂಡ್ ಆದ್ರು. ಹ್ಞೂ, ನಮ್ ಬುದ್ಧ ಕುಮಾರ್ ಫ್ರೆಂಡ ನೀವು ಅಂತ ಮಾತಾಡ್ತಿದ್ರು.
ನಮ್ಮೂರಲ್ಲಿ ನಾನು ಯಾರು ಅಂತಾನೆ ಗೊತ್ತಿಲ್ಲ ಬಿಡು
ಆಮೇಲೆ ಲಾಸ್ಟ್ ಲಾಸ್ಟಿಗೆ ಬತ್ತಾ ಬತ್ತಾ
ಐ ಒಂದ್ ನಿಮಿಷ, ನಂಗೆ ಒಂದೇ ಒಂದು ಹೊಳಿತಾ ಇಲ್ಲ. ಇವ್ರ ಊರಲ್ಲೇ ಇವ್ರು ಯಾರು ಅಂತ ಗೊತ್ತಿಲ್ಲ ಅಂದಮೇಲೆ
ಅವನಿಗೆ ಅವ್ನು ಯಾರು ಅಂತ ಗೊತ್ತಿಲ್ಲ ಅವ್ರ ಊರಲ್ಲಿ.
ನನಗೆ. ನಾನು ಯಾರು ಅಂತ ನಂಗೆ ಇನ್ನೂ ಗೊತ್ತಿಲ್ಲ.
ಯಾಕೆ ಹೇಳು, ತಲೆಗೆ ಅದೇ ಬಿತ್ತಲ್ಲ ಆಗಿಂದ ನಾವು.
ಅಣ್ಣ ಅದು ಸ್ಟೋರಿ ಹೇಳೋಣ.
ನನ್ನ ಬಗ್ಗೆ ನಾನೇ ಇನ್ನೂ ಅರ್ಥ ಮಾಡ್ಕೋಬೇಕು, ಇನ್ ಬೇರೆ ಅರ್ಥ ಮಾಡ್ಕೋತಾರ?
ಅದಕ್ಕೋಸ್ಕರನೇ ಡಿಫ್ರೆಂಟ್ ಡೈರೆಕ್ಟರ್ ಅವರು, ಟ್ಯಾಲೆಂಟೆಡ್ ಡೈರೆಕ್ಟರ್.
ಹ್ಮ್
ಅಲ್ಲಿ ಮಾರ್ಕ್ ಬಿದ್ದಿದ್ದು ನೋಡು. ಇದೇ ತರ ಒಂದು ಏನು ವಿಚಾರ ಆಯ್ತು ಅಂದ್ರೆ, ಆ ಅಲ್ಲ, ಒಂದ್ ಹುಡುಗಿ ಲವ್ ಮಾಡ್ತಾ ಇದ್ದ,
ಜೂಮ್ ಹಾಕ್ತೀನಿ ಜೂಮ್ ಹಾಕ್ತೀನಿ.
ಹ್ಮ್ ಹ್ಮ್
ಇದ್ದಕ್ಕಿದ್ದಂಗೆ ತಲೆಗೆ ಏಟ್ ಬಿದ್ಮೇಲೆ ನೀನ್ ಯಾರು ನೀನು ಅಂತ ಹುಡುಗಿನೇ ಕೇಳ್ದ.
ಇಬ್ರು ಇಬ್ರನ್ನ ಮಾಡ, ಇಬ್ರದ್ದು ಮಾಡೋದನ್ನ ಅವ್ರಿಬ್ರದ್ದು ಮಾಡಿ.
ಹೌದಪ್ಪ.
ಅವ್ರಿಬ್ರು ಹೆಂಗಾದ್ರು ಅವಳಿ ಜವಳಿ ಇದ್ದಂಗೆ ಅವರು, ಬಿಟ್ಟಿರಕ್ಕಾಗಲ್ಲ. ನನ್ನ ಮುನ್ನ
ಹ್ಞೂ, ನಾವೊಂಥರ ಹೆಂಗೆ ಅಂದ್ರೆ ಆ.
ನನ್ನ ಮುನ್ನ ಸಾ
ಸಾಕು ಸಾಕು.
ಹ್ಮ್ ಸರಿ ಆಯ್ತು, ಇವತ್ತಿನ ಕತೆ ಇಷ್ಟೇ, ಇನ್ ಮಿಕ್ಕಿದ್ದೆಲ್ಲ ನಾಳೆಗೆ.
ಆಫೀಸು.
ಧನ್ಯವಾದಗಳು.